ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ನಮಸ್ತೆ ಡಾಕ್ಟರಲ್ಲಿ ನಾವು ನೋಡೋಣ ಪ್ರೀ ಡಯಾಬಿಟಿಸ್ ಅಥವಾ ಪೂರ್ವ ಮಧುಮೇಹದ ಬಗ್ಗೆ. ಇತ್ತೀಚೆಗೆ ಚಿಕ್ಕ ವಯಸ್ಸಿನಲ್ಲೇ ಶುಗರ್ ಬಂತು, BP ಬಂತು, ಸರ್ವೇ ಸಾಮಾನ್ಯವಾಗಿ ನಾವು ಕೇಳ್ತಾ ಇದ್ದೀವಿ. ಸೊ ಈ ಪ್ರೀ ಡಯಾಬಿಟಿಸ್ ಅಥವಾ ಪೂರ್ವ ಮಧುಮೇಹ ಅನ್ನೋದು ಸಕ್ಕರೆ ಕಾಯಿಲೆ ಅಂತ ಲೇಬಲ್ ಮಾಡುವಷ್ಟು ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರೋದಿಲ್ಲ, ಆದರೆ ನಾರ್ಮಲ್ಗಿಂತ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚೇ ಇರುತ್ತೆ. ಸೊ ಹಾಗೆ ಬಿಟ್ಟರೆ ಕೆಲವೇ ತಿಂಗಳುಗಳಲ್ಲಿ, ವರ್ಷದಲ್ಲಿ ಸಕ್ಕರೆ ಕಾಯಿಲೆ ಬರುವಂಥ ಸಾಧ್ಯತೆ ಇದೆ. ಸೊ ಈ ಪ್ರೀ ಡಯಾಬಿಟಿಸ್ ಅಥವಾ ಪೂರ್ವ ಮಧುಮೇಹವನ್ನು ಅಮೆರಿಕನ್ ಡಯಾಬಿಟಿಕ್ ಅಸೋಸಿಯೇಷನ್ ಅವ್ರ ಪ್ರಕಾರ ಹೇಳೋದಾದರೆ, ಯಾವಾಗ ನಮ್ಮ ಖಾಲಿ ಹೊಟ್ಟೆಯಲ್ಲಿ ರಕ್ತದಲ್ಲಿ ಸಕ್ಕರೆ ಪ್ರಮಾಣ 100ರಿಂದ 125 ಮಿಲಿಗ್ರಾಮ್ ಡೆಸಿಲೀಟರ್ವರೆಗೆ ಇರುತ್ತೆ, ಅಥವಾ ಏನಾದರೂ ಆಹಾರ ಸೇವನೆಯ ನಂತರ 2 ತಾಸುಗಳ ನಂತರ ರಕ್ತವನ್ನು ತಪಾಸಣೆ ಮಾಡಿದಾಗ 140ರಿಂದ 199 ಮಿಲಿಗ್ರಾಮ್ ಡೆಸಿಲೀಟರ್ವರೆಗೆ ಇರುತ್ತೆ, ಅಥವಾ HbA1c ಅಥವಾ ಆವ್ರೇಜ್ 3 ತಿಂಗಳ ಶುಗರ್ ಟೆಸ್ಟಲ್ಲಿ ಇದು ಯಾವಾಗ 5.7 to 6.4% ಅಷ್ಟು ಇರುತ್ತೆ. ಅದನ್ನು ನಾವು ಪ್ರೀ ಡಯಾಬಿಟೀಸ್ ಅಂತ ಕರೀಬೋದು. ಅಂದರೆ ಇನ್ನೇನು ಸಕ್ಕರೆ ಕಾಯಿಲೆ ಬರ್ತಾ ಇದೆ ಅನ್ನೋದಕ್ಕೆ ಒಂದು ಸೂಚನೆಯಾಗಿ ಇದನ್ನು ತೆಗೆದುಕೊಂಡ್ಬಿಟ್ಟು ನಾವು ಇದರ ನಿಯಂತ್ರಣದ ಬಗ್ಗೆ ಖಂಡಿತವಾಗಿ ಪ್ರಯತ್ನಿಸ್ಬೋದು. ಸೊ ಪ್ರೀ ಡಯಾಬಿಟೀಸ್ಗೆ ಏನು ಮಾಡಬೇಕು? ಇದಕ್ಕೆ ನಾವು ಟ್ಯಾಬ್ಲೆಟ್ಸ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಇದಕ್ಕೆ ಪಥ್ಯಾಹಾರ ಮುಖ್ಯ, ಹಾಗೆ ಪೋಸ್ಟ್ ಮೀಲ್ಸ್ ಎಕ್ಸಸೈಸ್ ಅಥವಾ ಊಟ ತಿಂಡಿಯ ನಂತರದ ವ್ಯಾಯಾಮ ಅಥವಾ ವಾಕಿಂಗ್ ಇದಕ್ಕೆ ಉಪಯುಕ್ತ ಅಂತ ಹೇಳಲ್ಪಟ್ಟಿದೆ. ಸೊ ಪ್ರೀ ಡಯಾಬಿಟಿಸನ್ನು ಹೇಗೆ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಮುಂದೆ ಸಕ್ಕರೆ ಕಾಯಿಲೆಗೆ ಸ್ವಲ್ಪ ತಡಿ ಅಂತ ಹೇಳಿ ಅದನ್ನು ಅಷ್ಟಕ್ಕೆ ನಿಲ್ಲಿಸೋದು ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ಪಥ್ಯಾಹಾರದಲ್ಲಿ ನಾವು ಆದಷ್ಟು ಸರಳ ಪಿಷ್ಟಗಳನ್ನು ಕಡಿಮೆ ಮಾಡಿ ಸಂಕೀರ್ಣ ಪಿಷ್ಟಗಳನ್ನು ಸೇವನೆ ಮಾಡ್ಬೋದಾಗಿದೆ. ಅಂದರೆ ಆದಷ್ಟು ಆಹಾರದಲ್ಲಿ ನಾವು ಬ್ರೌನ್ ರೈಸನ್ನು ತಗೋಬೇಕು, ಗೋಧಿ, ಜೋಳ, ರಾಗಿ, ಅಕ್ಕಿ ಒಂದನ್ನೇ ಬಿಟ್ಟು ಬೇರೆ ಇದರ ಬಗ್ಗೆ ಕೂಡ ಗಮನ ಹರಿಸಬೇಕು. ಹಾಗೆ ಆದಷ್ಟು ರೆಡಿಮೇಡ್, ರೆಡಿ ಟು ಈಟ್ ಫುಡ್ಗಳು, ಹೆಚ್ಚು ಸಂಸ್ಕರಿಸಿದಂತಹ ಆಹಾರ, ಉದಾಹರಣೆಗೆ ಬಿಸ್ಕೆಟ್ಸ್, ಚಾಕ್ಲೇಟ್ಸ್ ಮತ್ತು ಕೇಕ್, ಕುಕ್ಕೀಸ್ ಇಂತಹ ಆಹಾರವನ್ನು ಸೇವನೆ ಮಾಡೋದನ್ನು ಕಡಿಮೆ ಮಾಡಬೇಕು. ಇನ್ನು ಸ್ವೀಟ್ಸ್ ಕೂಡ ಕಡಿಮೆ ಮಾಡಬೇಕು.
ರಕ್ತದಲ್ಲಿ ಏಕದಮ್ ಸಕ್ಕರೆ ಅಂಶವನ್ನು ಹೆಚ್ಚು ಮಾಡುವಂತಹ ಮಾವಿನ ಹಣ್ಣು, ಹಲಸಿನ ಹಣ್ಣು, ಆಮೇಲೆ ಸಿಹಿ ಗೆಣಸು, ಆಲೂಗಡ್ಡೆ ಇಂತಹ ಆಹಾರವನ್ನು ನಾವು ಆದಷ್ಟು ಕಡಿಮೆ ಮಾಡಬೇಕು. ಅದರ ಬದಲಿಗೆ ಬೆಂಡೆಕಾಯಿ, ಮೂಲಂಗಿ, ನಾರು ಪದಾರ್ಥ ಹೆಚ್ಚಿರುವಂಥವು, ಹಸಿರು ಸೊಪ್ಪುಗಳು ಮತ್ತು ತರಕಾರಿಗಳು, ಹಣ್ಣುಗಳನ್ನು, ಹಾಗಲಕಾಯಿ ಇಂಥ ಆಹಾರವನ್ನು ಹೆಚ್ಚಾಗಿ ಸೇವನೆ ಮಾಡೋದನ್ನು ರೂಢಿ ಮಾಡ್ಕೋಬೇಕು. ಒಂದೇ ಸರಿ ಭಾಳ ತಿನ್ನೋದಕ್ಕಿಂತ ಸ್ವಲ್ಪ ಸ್ವಲ್ಪ 2-3 ತಾಸುಗಳ ವ್ಯತ್ಯಾಸದಲ್ಲಿ ತಿನ್ನೋದು ಒಳ್ಳೆಯದು ಅಂತ ನಿರೂಪಿತವಾಗಿದೆ. ಹಾಗೆ ಇನ್ನೂ ಹೆಚ್ಚು ಇದರ ಬಗ್ಗೆ ನಾವು ಸ್ಟಡಿ ಮಾಡ್ಕೊಂಡು ಹೋದರೆ ನಮಗೆ ಗೊತ್ತಾಗೋದು ಏನಪ್ಪ ಅಂತಂದರೆ, ಈ ಕಾರ್ಬೊನೇಟೆಡ್ ಪಾನೀಯಗಳನ್ನು ಜಾಸ್ತಿ ಸೇವನೆ ಮಾಡೋದ್ರಿಂದ, ಮತ್ತು ಸರಿಯಾಗಿ ನಿದ್ದೆ ಮಾಡದೇ ಇರೋದ್ರಿಂದ, ನೀರು ಚೆನ್ನಾಗಿ ಕುಡಿಯದೇ ಇರೋದ್ರಿಂದ ಕೂಡ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗಕ್ಕೆ ಕಾರಣವಾಗುತ್ತೆ. ಮತ್ತು ಯಾವಾಗಾದರೂ ಬೇಜಾರಾದಾಗ, ಮೂಡ್ ಆಫ್ ಆದಾಗ ನಾವೇನು ಮಾಡ್ತೀವಿ, ತಿನ್ನುತ್ತೀವಿ. ತಿಂದರೆ ನಮ್ಮ ಮೂಡ್ ಚೆನ್ನಾಗಿ ಆಗುತ್ತೆ ಅಂತ. ಬಟ್ ಆ ಟೈಮಲ್ಲಿ ನಾವು ತಿಂದರೆ ಎರಾಬಿರಿ ತಿಂದು ರಕ್ತದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಆಗಿಬಿಡುತ್ತೆ. ಸೊ ನಿಮಗೆ ಮೂಡ್ ಆಫ್ ಆದಾಗ, ಬೇಜಾರಾದಾಗ ತಿನ್ನಬೇಡಿ. ಅದ್ರ ಬದಲು ಸಂಗೀತ ಕೇಳೋದ್ರ ಮೂಲಕವೋ ಬೇರೆ ಯಾವುದಾದ್ರೂ ಒಂದು ನಿಮ್ಮ ಹವ್ಯಾಸದಲ್ಲಿ ತೊಡಗಿಕೊಳ್ಳೋದ್ರ ಮೂಲಕನೋ ನೀವು ಏನು ಮಾಡ್ಬೋದು, ಮೂಡನ್ನು ತಹಬಂದಿಗೆ ತೆಗೆದುಕೊಂಡು ಬರೋಕ್ಕೆ ಪ್ರಯತ್ನಿಸ್ಬೋದು. ಸಿರಿಧಾನ್ಯಗಳ ಸೇವನೆ ಕೂಡ ಇದಕ್ಕೆ ಒಳ್ಳೆಯದು ಅಂತ ನಿರೂಪಿತವಾಗಿದೆ. ಸೊ ಆಹಾರದ ಬಗ್ಗೆ, ಪಥ್ಯದ ಬಗ್ಗೆ ನಾವು ಹೆಚ್ಚು ಗಮನವನ್ನು ಕೊಡಬೇಕಾಗತ್ತೆ. ಇನ್ನು ಪೋಸ್ಟ್ ಮೀಲ್ಸ್ ವ್ಯಾಯಾಮ ಅಥವಾ ವಾಕಿಂಗ್ ಅಂತ ನಾನು ಏನು ಹೇಳಿದೆ, ಊಟ ತಿಂಡಿಯ ನಂತರ ನಾವು ವಾಕಿಂಗ್ ಮಾಡೋದ್ರಿಂದ, ನಾವು ಮೊದಲೆಲ್ಲ ಏನು ಅನ್ಕೋತಿದ್ವಿ, ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ವಾಕಿಂಗ್ ಹೋದರೆ ಒಳ್ಳೆಯದು ಅನ್ನುವಂಥ ಒಂದು ಭಾವನೆ ಇತ್ತು. ಈಗ ಅಧ್ಯಯನಗಳು ಏನು ಹೇಳ್ತಾ ಇವೆ ಅಂದರೆ, ಪೋಸ್ಟ್ ಮೀಲ್ಸ್ ವಾಕ್ ಮಾಡೋದ್ರಿಂದ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಏರುವುದನ್ನು ಕಡಿಮೆ ಮಾಡ್ಬೋದು. ಅಷ್ಟೇ ಅಲ್ಲ, ಅದು ನಿಮ್ಮ ಮೂಡ್ ಚೆನ್ನಾಗಿ ಇಡುತ್ತೆ, ಜೀರ್ಣಕ್ರಿಯೆಯನ್ನು ಕೂಡ ಚೆನ್ನಾಗಿ ಆಗುವಂತೆ ನೋಡ್ಕೊಳ್ಳುತ್ತೆ. ಸೊ ಪ್ರತಿನಿತ್ಯ ನೀವು 30 ನಿಮಿಷಗಳ ಪೋಸ್ಟ್ ಮೀಲ್ಸ್ ವಾಕ್ ಮಾಡಿದರೆ ಅದರಿಂದ ನಿಮ್ಮ ಪ್ರೀ ಡಯಾಬಿಟಿಸ್ ಕಂಟ್ರೋಲ್ಗೆ ತುಂಬ ಅನುಕೂಲ ಆಗುತ್ತೆ. ಸೊ ಈ ಎಲ್ಲ ವಿಷಯಗಳನ್ನು ಗಮನದಲ್ಲಿಡಿ. ಸಕ್ಕರೆ ಕಾಯಿಲೆಯೇ ಸ್ವಲ್ಪ ತಡಿ ಅಂತ ನಾವು ಈ ಟಿಪ್ಸ್ ಫಾಲೋ ಮಾಡೋದ್ರ ಮೂಲಕ ಹೇಳ್ಬೋದು. Be happy, be healthy. ಎಲ್ಲರೂ ಆರೋಗ್ಯವಾಗಿರಿ, ಆನಂದವಾಗಿರಿ. ಧನ್ಯವಾದಗಳು.